ಕಳೆದ ಇಪ್ಪತ್ನಾಲ್ಕು ತಾಸುಗಳಿಂದ ಗೇರುಸೊಪ್ಪ ಅಣೆಕಟ್ಟಿನಿಂದ ಸೆಕೆಂಡಿಗೆ ಐವತ್ತು ಸಾವಿರ ಘನ ಅಡಿ ನೀರು ಶರಾವತಿ ಕೊಳ್ಳಕ್ಕೆ ಹರಿದು ಬರುತ್ತಿದೆ. ಶರಾವತಿ ಕೊಳ್ಳದಲ್ಲೂ ಮಳೆಯಾಗುತ್ತಿದ್ದು, ನದಿ ಸೇರುವ ಐದು ಹೊಳೆ ಹಳ್ಳಗಳ ಭರ್ತಿಯಾಗಿ ಶರಾವತಿ ಸೇರಿಕೊಳ್ಳುತ್ತಿರುವುದರಿಂದ ಎಡಬಲ ದಂಡೆಯ ಒಂದು ಕಿಲೋಮೀಟರ್ ವ್ಯಾಪ್ತಿಯ ಮನೆ ತೋಟಗಳನ್ನು ನೀರು ಆವರಿಸಿದೆ.
ಎಲ್ಲೆಲ್ಲೂ ನೀರೇ ನೀರು. ತೋಟ ಗದ್ದೆಗಳಿಗೂ ನೀರು ನುಗ್ಗಿದೆ. ತೋಟದೊಳಗೆ ನೀರು, ನೀರೊಳಗೆ ತೋಟ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗೇರುಸೊಪ್ಪ ಅಣೆಕಟ್ಟಿನಿಂದ ಐವತ್ತು ಸಾವಿರ ಘನ ಅಡಿ ನೀರು ಶರಾವತಿ ಕೊಳ್ಳಕ್ಕೆ ಹರಿದು ಬರುತ್ತಿದೆ. ಇತ್ತ ಶರಾವತಿ ಕೊಳ್ಳದಲ್ಲೂ ಮಳೆಯಾಗುತ್ತಿದ್ದು, ನದಿ ಸೇರುವ ಐದು ಹೊಳೆ ಹಳ್ಳಗಳು ಭರ್ತಿಯಾಗಿ ಶರಾವತಿ ಸೇರಿಕೊಳ್ಳುತ್ತಿರುವುದರಿಂದ ಎಡಬಲ ದಂಡೆಗಳ ಮನೆ ತೋಟಗಳನ್ನು ನೀರು ಆವರಿಸಿದೆ. ಪಾತಳಿ ಮೂರು ಕಿಲೋಮೀಟರ್ ವಿಸ್ತಾರವಾಗಿದೆ. ಸರ್ಕಾರದ ವತಿಯಿಂದ ಕಾಳಜಿ ಕೇಂದ್ರಗಳು ಆರಂಭವಾಗಿದೆ. ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಮತ್ತು ಉತ್ತರ ಕನ್ನಡದ honnavara ತಾಲೂಕಿನಲ್ಲಿ ಮಳೆ ಇಳಿಮುಖವಾಗಿ ಆಶಾದಾಯಕ ವಾತಾವರಣ ಉಂಟಾಗಿದೆ. ಲಿಂಗನಮಕ್ಕಿ ಅಣೆಕಟ್ಟಿನ ಜಲಮಟ್ಟ ಸಾವಿರದ ಎಂಟುನೂರ ಹದಿನೈದು ಪಾಯಿಂಟ್ ಇಪ್ಪತ್ತು ಅಡಿಗಳಿಗೆ ಏರಿದ್ದು, ಇನ್ನು ಮೂರು ಅಡಿ ತುಂಬಬೇಕಾಗಿದೆ. ಅಣೆಕಟ್ಟು ತನ್ನ ಸಾಮರ್ಥ್ಯದ ಶೇಕಡ ತೊಂಬತ್ತೊಂದು ಪಾಯಿಂಟ್ ಅರವತ್ತೈದರಷ್ಟು ತುಂಬಿಕೊಂಡಿದೆ. ಲಿಂಗನಮಕ್ಕಿಯಿಂದ ಮೂವತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗುತ್ತಿದೆ. ನಿನ್ನೆಗಿಂತ ಕಡಿಮೆ ನೀರು ಅಣೆಕಟ್ಟಿನಿಂದ ಹೊರಬರುತ್ತಿದೆ. ಈ ನೀರನ್ನು ಗೇರುಸೊಪ್ಪ ಅಣೆಕಟ್ಟಿನಲ್ಲಿ ಸಂಗ್ರಹಿಸಲಾಗಿದ್ದು, ಗೇರುಸೊಪ್ಪ ಅಣೆಕಟ್ಟಿನ ಜಲಮಟ್ಟ ನಲವತ್ತೆಂಟು ಪಾಯಿಂಟ್ ತೊಂಬತ್ತು ಮೀಟರ್ ಇದೆ. ಇನ್ನು ಆರು ಮೀಟರ್ ತುಂಬಿಕೊಳ್ಳಲು ಅವಕಾಶವಿದೆ. ಗೇರುಸೊಪ್ಪ ಅಣೆಕಟ್ಟಿನಿಂದ ಐವತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ತೊಂದು ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗುತ್ತಿದೆ. ಸಂಜೆಯವರೆಗೆ ನೀರು ಯಥಾಸ್ಥಿತಿಯಲ್ಲಿ ತುಂಬಿ ನಿಂತಿದೆ. ಮನೆ ಮತ್ತು ಕೃಷಿ ಭೂಮಿಗಳಿಗೂ ನೀರು ನಿಂತರೆ ಅಪಾರ ಹಾನಿಯಾಗುತ್ತದೆ ಎಂದು ಉಪ್ಪೋಣಿಯ ಯೋಗೇಶ್ ರಾಯ್ಕರ್ ಅಭಿಪ್ರಾಯಪಟ್ಟಿದ್ದಾರೆ. ನಾಳೆ ಅಮಾವಾಸ್ಯೆ ಇರುವುದರಿಂದ ಮಳೆಯ ಸಾಧ್ಯತೆ ಇದೆ. ಇನ್ನು ಮಳೆ ಕಡಿಮೆಯಾದಂತೆ ನೀರು ಇಳಿಯುವ ನಿರೀಕ್ಷೆ ಇದೆ. ನೀರು ಹರಿದು ಹೋಗಲು ಹಲವು ಅಡೆತಡೆಗಳಿವೆ.
ಕೆಪಿಸಿ ನೆರೆ ನಿಯಂತ್ರಣಕ್ಕೆ ಸತತ ಪ್ರಯತ್ನಿಸಿ ನಿಗದಿತ ಅಡಿ ಸಾವಿರದ ಎಂಟುನೂರ ಹದಿನಾರಕ್ಕಿಂತ ಎರಡು ಅಡಿ ಮೊದಲು ನೀರು ಬಿಟ್ಟಿದೆ. ಶರಾವತಿ ಕೊಳ್ಳದ ಪ್ರದೇಶದಲ್ಲಿ ಗೇರುಸೊಪ್ಪದಿಂದ honnavara ದವರೆಗೆ ಪಶ್ಚಿಮ ಘಟ್ಟದಲ್ಲಿ ನಿರಂತರ ಮಳೆಯಾದ ಕಾರಣ ಹೊಳೆ ಹಳ್ಳಗಳು ತುಂಬಿ ಶರಾವತಿ ಪ್ರವಾಹಕ್ಕೆ ಸೇರಿ ಲೆಕ್ಕಾಚಾರ ತಪ್ಪಿ ಊರುಗಳಿಗೆ ನೀರು ನುಗ್ಗಿದೆ. ಶಾಶ್ವತ ಪರಿಹಾರಕ್ಕೆ ಪ್ರಯತ್ನಿಸುವುದಾಗಿ ಸಚಿವ ಮಂಕಾಳ ವೈದ್ಯ ಹೇಳಿದ್ದಾರೆ. ಸತತ ಒಂದು ವಾರದಿಂದ ಸಚಿವರು ಶರಾವತಿ ಕೊಳ್ಳದಲ್ಲಿ ಓಡಾಡುತ್ತಾ ಪರಿಹಾರ ಕಾರ್ಯದ ಉಸ್ತುವಾರಿ ನಡೆಸಿದ್ದಾರೆ. Sanjay Naik, Nudisiri news, Honnavara.